ನಿಮಗೆ ನಾನು ಹೇಳಬೇಕಾಗಿರೋದು about Darshan. What a wonderful boy! ನೋಡಕ್ಕೆ ಏನ್ ಮುದ್ದಾಗಿದೆ ನೋಡಿ. Tall fellow, well built, handsome, good actor too. ನಾನು ತುಂಬಾ ಸಿನಿಮಾ ನೋಡಲ್ಲ. ಆ ಒಂದು ಯಾವುದೋ ನಮ್ಮ ಪ್ರೀತಿಯ ರಾಮು ಅಂತನೋ ಎಂಥ ಒಂದು ಸಿನಿಮಾ, ಅದೊಂದು ಸಿನಿಮಾ ನೋಡಿದ್ದೆ. ನಂಗೆ ಪೂರ್ತಿ ಸಿನಿಮಾ ನೋಡೋಕ್ಕಾಗಲ್ರಿ, ಮೂರು ಗಂಟೆ ಹೊತ್ತೀವಿ, ಯಾರು ಕೂತ್ಕೊಂಡು ನೋಡ್ತಾರೆ? But Darshan was is a good actor. ಅಂದ್ರೆ ಏನಾದ್ರೂ ಒಂದು ಕಮಿಟ್ ಆದ ಅಂದ್ರೆ ಮಾಡ್ತಾನೆ. ಆದ್ರೆ ಈ ಹುಡುಗನ್ಗೆ ಯಾಕ್ರಿ ಆ ಹೆಂಡತಿ ನೋಡಿ ಚಟ? ಒಂದ್ಸಲ ಅಂತೂ ಗಲಾಟೆ ಮಾಡ್ಕೊಂಡ ಮಾಡ್ಕೊಂಡ ಮಾಡ್ಕೊಂಡು ನಿಮ್ಗೆ ಗೊತ್ತು ಅದು. ಆ ಹುಡುಗಿ ಕೈಯನ್ನ ಕಾರ್ ಡೋರ್ಗಿಟ್ಟು ಡೋರ್ ಹಾಕಿ ರಪ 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 ಅಂತ ಕೈ ಮುರಿದಾಕ್ತ. He went jail. ಬುದ್ಧಿ ಬಂತ ನೋಡಿ. ಇವ್ರು ಹೆಂಗಿರ್ತಾರೆ ಅಂತಂದ್ರೆ ಇವ್ರಿಗೆ ಕಾಮನ್ ಸೆನ್ಸ್ ಇಲ್ಲ. ಬರಬಾರದ ಕಾಲದಲ್ಲಿ ಬರಬಾರದ ರೀತಿಯಲ್ಲಿ ಬರಬಾರದ ದುಡ್ಡು ಬಂದರೆ ಹಿಂಗಾಗುತ್ತೆ. ರೇ, ನಮ್ಮ ಅಣ್ಣ ಅವರು ರಾಜ್ಕುಮಾರ್ ಅವರು ಅಷ್ಟು ವರ್ಷ ಅಷ್ಟು ವರ್ಷ ಅಷ್ಟು ವರ್ಷ ಇಂಡಸ್ಟ್ರಿಯಲ್ಲಿದ್ದರು. ಎಷ್ಟು ಸಿನಿಮಾಗಳನ್ನು ಮಾಡಿದ್ರು, ಯಾರಿಗಾದ್ರೂ ಒಂದು ಕಪಾಳ ಕೊಡಿದ್ರ? ನೋ. ಒಂದು ಘನತೆ ಇತ್ತು. ರಾಜ್ಕುಮಾರ್ ಸಿನಿಮಾ ನೋಡ್ತಾ ಇದ್ರೆ ನಾವು ರಾಜ್ಕುಮಾರ್ ತರ ಆಗ್ಬೇಕು, ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೋಬೇಕು, ಹೆಂಡತಿನ ಚೆನ್ನಾಗಿ ನೋಡ್ಬೇಕು, ನಮ್ಮ ಸಂಸಾರ ಆನಂದ ಸಾಗರ. ಏ, ನಮ್ಮ ಉದಯ್ ಕುಮಾರ್ ಹೆಂಗಿದ್ರು, ಕಲ್ಯಾಣ್ ಕುಮಾರ್ ಹೆಂಗಿದ್ರು, ಬೇಡ ನರಸಿಂಹರಾಜು ಹೆಂಗಿದ್ರು. They were wonderful people. ಅವ್ರು ಯಾರು ಹೆಂಡತಿ ನೋಡುತ್ತಿರ್ಲಿಲ್ಲ ಸರ್. ಇವ್ರು ಹೆಂಗ್ ಮಾಡಿ ಈ ವಿಜಿ ಗಲಾಟೆ ನಿಮ್ಗೆ ಗೊತ್ತು. ಇವ್ರ ಅವನ್ ಬ್ಲಾಕ್ ಕೋಬ್ರಾ, ಏಯ್ ಕರಿ ಗೊಬ್ಬರ ಕುತ್ಕೊಳ, ಎಷ್ಟು ಜನರನ್ನ ಮದುವೆ ಆಗ್ತೀಯ? ಆ ಹೆಂಡ್ತಿನ ಬಿಡ್ತಾನೆ, ಇನ್ನೊಬ್ಬ ಹೆಂಡ್ತಿನ ಕಟ್ಕೊಂತಾನೆ, ಇವನು ಜೈಲ್ಗೆ ಹಾಕಿನೇ. ಈ ಹುಡುಗರು ಏನಾಗಿದೆ? They should have lived happily. ಚೆನ್ನಾಗಿ ಒಂದು ಮಾರ್ಕೆಟ್ ಇದೆ, ಇನ್ಕಮ್ ಇದೆ, ಒಳ್ಳೆ ಜೀವನ ಇದೆ. ಅದ್ಬಿಟ್ಟ ಯಾವ ಪವಿತ್ರ ಗೌಡ ಅಂತೆ ಈ ದರ್ಶನ್ ಆ ಅಮ್ಮನ ಜೊತೆಗೆ. We must ನೋಡಿ, ನಮ್ಮ ಪರ್ಸನಲ್ ಲೈಫ್ಸ್ನ ಕೂಡ ನಾವು ಚೆನ್ನಾಗಿ ಇಟ್ಕೋಬೇಕಾಗತ್ತೆ. ದರ್ಶನ್ ತರದ ಹುಡುಗರು ಇದನ್ನ ಅರ್ಥ ಮಾಡ್ಕೋಬೇಕು. ಮೊನ್ನೆ ಏನ್ ಮಾಡಿದಾನೆ, ಕುಡಿದು ಬಂದು ಮತ್ತೆ ಆ ಹುಡುಗಿನ ಹಿಡ್ಕೊಂಡು ಹೊಡೆದ್ಯಾನೆ ವಿಜಯಲಕ್ಷ್ಮಿನ. ವಿಜಯಲಕ್ಷ್ಮಿ ಕೂಡ ದೂರದರ್ಶನ ಅಂದ್ರೆ ಟಿವಿಯಲ್ಲಿ ಕೆಲಸ ಮಾಡ್ತಾ ಇದ್ದವರು. She was an anchor.
ನಾನು ಅಲ್ಲಿಗೂ ವಿಚಾರಿಸ್ದೆ, ಏನಿದು ಗಲಾಟೆ ಅಂತ. ಆಕೆ ಈ ಗಲಾಟೆ ಆಗಿರೋದು ನಿಜ ಅಂತ ಎಲ್ಲೂ ಹೇಳಲ್ಲ, ಒಬ್ಬರ ಹತ್ರ ಹೇಳ್ಕೊಂಡಿದ್ದಾಳೆ. ಇಲ್ಲ ಅಣ್ಣ, ಅವು ಫೋನ್ ಮಾಡಿದಾಗ ಕಲೆಕ್ಷನ್ ಹೆಂಗಿದೆ, ಕುರುಕ್ಷೇತ್ರ ಪಿಕ್ಚರ್ ಹೆಂಗ್ ಹೋಗ್ತಾ ಇದೆ ಏನು ಅದು ವಿಚಾರಿಸಿದ್ದಾರೆ. ಅವರು ಈ ಕೆನ ಕೇಳಿದ್ದಾರೆ, ಏನಮ್ಮ ಗಲಾಟೆ, ಮತ್ ಬಂದು ಹೊಡೆದಂತೆ ಯಾಕೆ? ಯಾ ಗಂಡ ಹೆಂಡತಿ ಜಗಳ ಅಣ್ಣ ಇದ್ದೇ ಇರುತ್ತಲ್ಲ. ಗಂಡ ಹೆಂಡತಿ ಜಗಳ ಯಾಕ್ರಿ ಬೀದಿಗೆ ಬರ್ಬೇಕು? ಅಲ್ಲೋಗಿ ಆ ಅಪಾರ್ಟ್ಮೆಂಟ್ ಹುಡುಗಿ ನಿಂತ್ಕೊಂಡು ಹೊಡೆದು, ಅಲ್ಲಿ ರವಿಶಂಕರ್ ಅಂತ ಪಾಪ ಇನ್ನೊಬ್ಬ ಆಕ್ಟರ್, ಗುಡ್ ಕಾಮಿಡಿಯನ್, ಆ ಹುಡುಗ ಬಿಡ್ಸಕ್ ಹೋದ್ರೆ ಅವನ್ ಒಂದೆರಡು thirty. Darshan, I am telling you with all love, ಏ ವಾಟ್ಸಪ್ ಅಲ್ಲ, ಇದನ್ನೆಲ್ಲ ಬಿಡಪ್ಪ, don't do this, live happily. Pavithra ಗೌಡನೋ ಇನ್ನೊಬ್ಳ್ಯಾರೋ ಮತ್ತೊಬ್ಳ್ಯಾರೋ ಯಾರ ಜೊತೆಗಾರು ಇರು, have a settlement. ಈ ಪ್ರಾಬ್ಲಮ್ ಏನು ಅಂದ್ರೆ ದರ್ಶನ್ದು ವಿಜಯಲಕ್ಷ್ಮಿ ಹೆಸರಲ್ಲಿ ತುಂಬಾ ಕೋಟಿಗಟ್ಟಲೆ ಆಸ್ತಿ ಮಾಡಿಟ್ಟ. ಅವಾಗ ಅವಾಗ ಇಬ್ಬರ ಮಧ್ಯೆ ಲವಿ ಡವಿ ಲವಿ ಡವಿ ಚಾವ ನಡೀತಾ ಇತ್ತಲ್ಲ, ಅವಾಗ ಮಾಡಿಟ್ಟಿರೋ ಆಸ್ತಿ ಅದನ್ನು ವಾಪಸ್ ಕೊಡು ಅಂತೇಳಿ ದರ್ಶನ್ ಕೊಡಕ್ಕಿಲ್ಲ ಹೋಗಂತ ಆಯಮ್ಮ. ಏ ಜಗಳ ಆಡ್ತಾರ್ರಿ, ನಮ್ಗೇನು ಇದೇ ಕೆಲ್ಸನ ಪೇಪರ್ನವ್ರಿಗೆ, ಟಿವಿ ಅವ್ರಿಗೆ, ಯೂಟ್ಯೂಬ್ನವ್ರಿಗೆ. ಅಯ್ಯೋ ಇವ್ರನ್ನ ತೋರಿಸಿ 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 ನಾವು ಸುಸ್ತಾದ್ವಿ. ಏ ಒಂದ್ಸಲ ಒಂದು ಇಂಪಾರ್ಟೆಂಟ್ ಘಟನೆ ನಡೀತು, ನಿಮ್ಗೆ ಹೇಳ್ಬೇಕು. ನನ್ನನ್ನ ಒಬ್ನು ಸುರೇಶ ಅಂತ ಒಬ್ನು ಕಾಂಟ್ಯಾಕ್ಟ್ ಮಾಡೋ. ಏನಪ್ಪಾ ಸರ್, ನಾನು ಸರ್ ಸುರೇಶ ಅಂತ. ಓಹೋ, ಏನಪ್ಪಾ ನೀವು ಯಾವ ಸುರೇಶ? ದೇಶಭಕ್ತ ಸುರೇಶ, ಸ್ವಾತಂತ್ರ್ಯಗಾರ, ಸ್ವಾತಂತ್ರ್ಯ ಹೋರಾಟಗಾರ ಸುರೇಶ, ಯಾವ ಸುರೇಶ? ಇಲ್ಲ ಸರ್, ನಾನು ಚಿದಂಬರ್ ಶೆಟ್ಟಿ ಮರ್ಡರ್ ಕೇಸ್ನಲ್ಲಿ ಇದ್ನಲ್ಲ ಆ ಸುರೇಶ. ಓಹೋಹೋ, ವೀರಾಧಿ ವೀರ ಬಾಪ, ಏನ್ ಸಮಾಚಾರ? ಏನಲ್ಲ ಸರ್, ಅದನ್ನೆಲ್ಲ ಬಿಟ್ಬಿಟ್ಟೆ ಸಾರ್. ಅವನ್ನೇನು ಸಾರ್ ಬೆಳಗ್ಗೆ ಎತ್ತಾಕೊಂಡೋಗಿ ಹೊಡೆದ್ವಿ. ಯಾರನ್ನ? ಚಿದಂಬರ್ ಶೆಟ್ಟಿ. ನೀವು ಓದ್ಬೇಕ್ರಿ ಅದು, ನಾನು ಯಾವ ಕಾಲಕ್ಕೆ ಬರೆದೆ ಚಿದಂಬರ್ ಶೆಟ್ಟಿ ಮರ್ಡರ್ ಕೇಸ್ ಅಂತ. ಇವನು ಆಟೋ ಮೋಹನ ಈ ಗ್ಯಾಂಗ್ನವರು ಬೆಳಗ್ಗೆ ಬೆಳಗ್ಗೆ ಎದ್ದು ಕುಡಿದ್ರು, ಆ ಚಿದಂಬರ್ ಶೆಟ್ಟಿನ ಎತ್ತಾಕೊಂಡೋದ್ರು, ಅವನನ್ನ ರೀಪೀಸ್ ಪಟ್ಟಿಲ್ ರಪ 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 ಹೊಡೆದು ಸರ್ ಲಾಸ್ಟ್ ಹೊಡೆ ಹೊಡೆಯೋದು ನಾನೇ ಸರ್, ನಾನೇ ಸುರೇಶ. ಒಂದು ತಗೊಂಡು ದೊಣ್ಣೆ ತಲೆ ಮೇಲೆ ಬಿಟ್ಟೆ, ಅಪ್ಪ ರಾಘವೇಂದ್ರ ಸ್ವಾಮಿ ಅಂತ ಕೂಗಿದವನು ರಪ್ ಅಂತ ನೆಲಕ್ಕೆ ಬಿದ್ದ. ನಂಗೆ ಯಾಕೋ ಒಂದು ಎಡಗಣ್ಣು ಹೊಡಿತಾ ಇತ್ತು ಸರ್. ಏನು ನಮ್ಮನೆ ದೇವರು ರಾಘವೇಂದ್ರ ಸ್ವಾಮಿನೇ ಸಾರ್, ಇವನ್ ನನ್ನ ಏಟಿಗೆ ಬಿದ್ದು ಸತ್ತ ಸಾರ್, ಹೊಡೆದ್ ನಾನೇ. ಓ ಅಯ್ಯೋ ಸುರೇಶ, ಯಾಕಪ್ಪ ಹೊಡಿತೀಯ? ನೋಡಿ, ಇವ್ರ ಜೊತೆ ಎಲ್ಲ ಮಾತಾಡ್ತೀನಿ, ಇಂಟ್ರಾಕ್ಟ್ ಮಾಡ್ತೀನಿ. ರೌಡಿಗಳು, ಕೊಲಗಡಕರು, ಈ ಪಾಲಿಟಿಷಿಯನ್ಸ್ ಹತ್ರ ಮಾತಾಡ್ದಂಗೆ ಅವ್ರ ಹತ್ರನೂ ಮಾತಾಡ್ತೀನಿ. ಅದಿರ್ಲಿ, ಏನಾಯ್ತು, ಸುರೇಶ ಒಂದು ಸಿನಿಮಾದಲ್ಲಿ ನನಗೊಂದು ಪಾತ್ರ ಮಾಡಿ ಸರ್ ಅಂತ. ನಾನು ಯಾವ ಯಾರು ಕರೆದು ಹೋಗಲ್ಲ ಸಾಮಾನ್ಯ ಸಿನಿಮಾ ಗಿನ್ಮಾ ಕಟ್ಕೊಂಡು ನನ್ಗೆ ಏನಾಗಬೇಕಾಗಿದೆ, ನನ್ನ ಪ್ರಪಂಚ ಇದೆ, ನಾನು ಬರಹ ಬರಹಗಾರ ನಾನು.
ಆಯ್ತು ಅಂತ ಒಪ್ಕೊಂಡೆ, ಹೋದೆ. ಒಂದು ಸಣ್ಣ ರೋಲ್ ಅದು, ಪತ್ರಕರ್ತನ ರೋಲು. ಅದರಲ್ಲಿ ಲಾಕಪ್ಪಲ್ಲಿ ಓಂ ಪ್ರಕಾಶ್ ರಾವ್, ಅದು ಇನ್ನೊಂದು ಕ್ಯಾರೆಕ್ಟರ್ ರೀ, ನೋಡ್ಬೇಕು ನೀವು. ಓಂ ಪ್ರಕಾಶ್ ರಾವ್ ಅವನಿದ್ದ, ಅವನೇ ಡೈರೆಕ್ಷನ್. ಆ ಸಿನಿಮಾ ರಿಲೀಸೇ ಆಗಲಿಲ್ಲ. ಹ್ಮ್ ಓಂ ಪ್ರಕಾಶ್ ರಾವ್ ಕೇಳಿದೆ, ಏ ಬರೋ ಇಲ್ಲಿ, ಏನು ಏನಣ್ಣ ನೀ ಯಾಕೋ ಐದು ಆರು ಮದುವೆ ಆಗ್ತೀಯ? ಅವನು ನನಗೆ ಆಶ್ಚರ್ಯ, ಐದು ಮದುವೆನೋ ಆರು ಮದುವೆನೋ ಆಗಿದ್ದಾನೆ, ಯಾಕಪ್ಪ ಆಗ್ತೀಯ? ಸ್ವಲ್ಪ ಹೊತ್ತು ನಾನು ಸುಮ್ಮನೆ ನೋಡ್ದ, ಆಮೇಲೆ ಪರ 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 ತಲೆ ಕೇಳ್ಕೊಂಡ. ನೀವು ನೋಡೋದು ಬಹಳ ವಿಚಿತ್ರವಾಗಿರ್ತದೆ. ಶೂಟಿಂಗ್ ಟೈಮಲ್ಲಿ ಜೇಬಲ್ ಕಾಫಿ ಇಟ್ಕೊಂಡಿರ್ತಾನೆ. ಈ ಯಾರಾದ್ರೂ ಜೇಬಲ್ ಕಾಫಿ ಕಪ್ ಇಟ್ಕೊಂಡಿರ್ತಾರ? ಇನ್ನೊಂದು ಜೇಬಲ್ ಚಪಾತಿ ಇಟ್ಕೊಂಡಿರ್ತಾನೆ. ಆ ತಿಂತಾ ಇರ್ತಾನೆ, ಕಾಫಿ ಕುಡಿತಾ ಇರ್ತಾನೆ. ಆ ಮೈಕ್ ಇಟ್ಕೊಂಡು ಏ ಎಲ್ಲ ಆ ಹೀರೋಯಿನ್ನ ಬೈತಿರ್ತಾನೆ. ಅವನು ವಿಚಿತ್ರ ಹುಡುಗ, ಅವನು ಅವನು ಟ್ಯಾಲೆಂಟೆಡ್. ಇವರೆಲ್ಲ ಟ್ಯಾಲೆಂಟ್ ಇಲ್ದಿರೋರಲ್ಲ, ಇವರು ಟ್ಯಾಲೆಂಟ್ ಇದೆ, ಅದ್ರ ಜೊತೆಗೆ ಈ ವಕ್ರನೂ ಇದೆ. ತಲೆ ಎಲ್ಲ ಕೆರ್ಕೊಂಬಿಟ್ಟ. ನಾನು ಹೇಳಿದೆ, ಅದೆಲ್ಲ ಮಾಡ್ಬಿಡಪ್ಪ, ಏನ್ ಯಾಕಪ್ಪ ಮದುವೆ ಆಗ್ತೀಯ ಅವ್ರನ್ನ? ಅಣ್ಣ ಅಂದ, ಏನು ನನಗೆ ಅವ್ರನ್ನ ಕಂಡ್ರೆ ತುಂಬಾ ಕರುಣೆ ಅಣ್ಣ, ಅದಕ್ಕೆ ಮದುವೆ ಆಗ್ತೀನಿ. ಬಡ್ಡಿ ಮನೆ, ಯಾರಾದ್ರೂ ಕರುಣೆ ಬಂದ್ರೆ ಮದುವೆ ಆಗ್ತಾರನ್ರಿ? ನೋಡಿ, ಇವರೆಲ್ಲ ಹಿಂಗೆ ಈ ಕ್ಯಾರೆಕ್ಟರ್ಗಳನ್ನ ಸ್ಟಡಿ ಮಾಡ್ತಾ ಇದ್ರೆ ಇನ್ನೊಂದು ಅದ್ಭುತವಾದ ಪುಸ್ತಕ ಬರೀತೀನಿ ನಾವು. ಆಮೇಲೆ ಯಾರೋ ಪುಣ್ಯಾತ್ಗಿತ್ತಿ ನನಗೆ ಫೇಸ್ಬುಕ್ಕಲ್ಲಿ ಒಂದು ಹಂದು, ಏನು ಯಾರಾದರೂ ಸತ್ತರೆ ತಕ್ಷಣ ನೀನೊಂದು ಪುಸ್ತಕ ಬರೆದು ದುಡ್ಡು ಮಾಡ್ಬಿಡ್ತೀಯಾ? ಉತ್ತರ ಕೊಟ್ಟೆ, ಹೌದಮ್ಮ, ಯಾರಾದರೂ ಸತ್ತರೆ ತಕ್ಷಣ ಪುಸ್ತಕ ಬರೆದು ದುಡ್ಡು ಮಾಡ್ತೀನಿ ನಾನು. ಪುಲ್ವಾಮಾದಲ್ಲಿ ನಲವತ್ತು ಜನ ನಮ್ಮ ವೀರ ಯೋಧರು ಒಬ್ಬ ಟೆರರಿಸ್ಟ್ನ ಕಾರಣದಿಂದಾಗಿ ಸತ್ತು ಛಿದ್ರ ಆಗೋಗ್ಬಿಟ್ರು. ನಾನು ಹೋದೆ, ಮಧ್ಯರಾತ್ರಿ ವಿಷಯ ಗೊತ್ತಾಯ್ತು, ತಕ್ಷಣ ಏರೋಪ್ಲೇನ್ ಹತ್ತದೆ. I went to Srinagar, I went to Pulwama. ಅಲ್ಲಿ ಕೂತ್ಕೊಂಡು ಗ್ರೌಂಡ್ ರಿಪೋರ್ಟ್ ಮಾಡಿದೆ ಕಣ್ರೆ. ದಿಗ್ವಿಜಯ ಟಿವಿಯ ಸಂಕೇಶ್ವರ್ ಅವ್ರು ಹೇಳಿದ್ರು, ಸರ್ ನೀವು ಹೋಗ್ರಿ, ನೀವು ಮಾಡ್ರಿ ನೀವು ಅಂತ. ರೈಟ್ ಬಂದೆ, ಪುಸ್ತಕ ಬರ್ದೆ. ಏನಮ್ಮ ಅವತ್ತು ಒಂದು ಮಾತು ಭೇಷ್ ಬೆಳಗೆರೆ ಅಂತ ನೀನು ಅಂದ್ಯ? ಫೇಸ್ಬುಕ್ ಅಲ್ಲಿ ಕೂತ್ಕೊಂಡು ತಲಾಟೆ ಮಾಡೋದಲ್ಲ, ನೀನು ಓದಬೇಕು, ತಿಳ್ಕೋಬೇಕು, ನಿನ್ನ ಜ್ಞಾನವನ್ನ ವಿಸ್ತಾರ ಮಾಡ್ಕೋಬೇಕು. You must be a good intelligent reader. ಬುದ್ಧಿ ಬುದ್ಧಿ ಸರಿಯಾಗಿ ಇಟ್ಕೊಳ್ಳಮ್ಮ ಅಂತ ಅಡ್ವೈಸ್ ಮಾಡಿದೆ. ಆಮೇಲೆ ಫೇಸ್ಬುಕ್ಕಲ್ಲಿ ಆಕೆ ಬಗ್ಗೆ ಏನೋ ಬರ್ತು, ಎಂತ ಆಯ್ತು, ಅದೆಲ್ಲ ಬಿಡಿ. ನಾವು what I say is, ಒಬ್ಬ ಪತ್ರಕರ್ತ ಯಾವುದಕ್ಕೆ ರಿಯಾಕ್ಟ್ ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಿರಬೇಕು.
ಒಂದು ಘಟನೆ ನಡೆಯುತ್ತೆ, ಜನ ಕಾಯ್ತಾ ಇರ್ತಾರೆ, ಏಯ್ ಈ ವಾರ ನೋಡ ರವಿ ಬೆಳಗೆರೆ ಹೇಳೇ ಹೇಳ್ತಾನೆ, ಅವನ್ ಬಾಯಿನ ಯಾರು ಮುಚ್ಚಕ್ಕಾಗಲ್ಲ ಅಂತ. ಎಸ್, ನಾನು ಅದಕ್ಕೆ ರಿಯಾಕ್ಟ್ ಮಾಡಬೇಕು. ಇವತ್ತು ಬನ್ನಿ ಸರ್, ನನ್ನ ಆಫೀಸಿಗೆ ಬನ್ನಿ, ಯಾವ ನಿಮ್ಮ ಏಜೆಂಟ್ ಇದ್ರೆ ಅಲ್ಲಿ ಕೇಳಿ, my book Siddharth is available. ಮೂರನೇ ಸಲ ಪ್ರಿಂಟ್ ಮಾಡ್ತಾ ಇದ್ದೇನೆ, ರೀಪ್ರಿಂಟ್ ಆಗ್ತಾನೆ ಇರುತ್ತೆ, ಆಗ್ತಾನೆ ಇರುತ್ತೆ. ಎಸ್, ನನ್ನನ್ನ ಜನ ಕಾಯ್ಬೇಕು, ಕಾಯ್ತಾರೆ. ನನಗೆ ಬೆಂಬಲ ಯಾರೂ ಇಲ್ಲ, ಜಾತಿಗಳನ್ನ ನಾನ್ ನಂಬೋದೇ ಇಲ್ಲ. ನಾನು ಏಕಂ ಆದಿತ್ಯಂ, ಗಾಳಿಗೆ ನಿಂತು ಬಿಟ್ಟಿದ್ದೀನಿ. ಯಾರು ಏನ್ ಮಾಡ್ತಾರೆ ಮಾಡಿ, ನನ್ನ ತಂಟೆಗೆ ಬಂದ್ರೆ ಏನ್ ಮಾಡ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. What I say is, ನಮ್ಮನ್ನ ನಾವು ಪ್ರೊಟೆಕ್ಟ್ ಮಾಡಿಕೊಂಡು ಈ ಸಮಾಜದ ಆಗು ಹೋಗುಗಳಿಗೆ ನಾವು ರಿಯಾಕ್ಟ್ ಮಾಡಬೇಕು. ಪತ್ರಕರ್ತರು ಅಂತಂದ್ರೆ ಅದು ನಮ್ಮ ಕೆಲಸನೇ. ಅದು ಏನೋ ತೋರಿಸೋದು, ಏನೋ ಮಾತಾಡೋದು, ಏನೋ ಬರೆಯೋದು ಅಲ್ಲ. We are responsible. ನಾವು ಈ ಸಮಾಜಕ್ಕೆ ಉತ್ತರದಾಯಿಗಳು. ಈ ಸಮಾಜ ನಮ್ಗೆ ಏನ್ ಕೊಡ್ಬೇಕು ಎಲ್ಲ ಕೊಟ್ಟಿದೆ, ಇದಕ್ಕಿಂತ ಜಾಸ್ತಿ ಕೊಟ್ಟಿದೆ ಅಲ್ರಿ. ಈ ಅವಿವೇಕಿಗಳು ಯಾರು ದುಡ್ಡು ಕೊಡ್ತಾರೆ? ಈ ಓಂ ಪ್ರಕಾಶ್ ರಾವ್ಗೆ, ಈ ವಿಜಿಗೆ, ದರ್ಶನ್ಗೆ, ಇವ್ರಿಗೆಲ್ಲ ಏನು ಅಂತ ದುಡ್ಡು ಕೊಡ್ಬೇಕು? ನಮ್ಮ ಮೆಚ್ಚುಗೆ ಇದೆ, ಅವ್ರಿಗೆ ಅಭಿಮಾನಿಗಳಿದ್ದಾರೆ. ಅಭಿಮಾನಿಗಳು ಇವತ್ತು ಯಾರು ಇಲ್ಲ ಹೇಳಿ, ಎಲ್ರಿಗೂ ಇದೆ. ಬೀದಿಗೊಬ್ಬನು ಹೀರೋ, ಬೀದಿಗೊಬ್ಬ ಅಭಿಮಾನಿ. ಆದರೆ ನಾನು ಒಬ್ಬ ಪತ್ರಕರ್ತನಾಗಿ ನನ್ನ ಜವಾಬ್ದಾರಿಯನ್ನ ಅರಿತು ಕೆಲಸ ಮಾಡ್ತೀನಿ. ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ಕಾರ್ಗಿಲ್ ಬ್ಯಾಟಲ್ ಆದಾಗ ಹೋದವನು ನಾನು ಸ್ವಾಮಿ, ಯಾರೂ ಹೋಗ್ಲಿಲ್ಲ. ಹೋದ ಏಕೈಕ ಕನ್ನಡಿಗ ಪತ್ರಕರ್ತನು. ಪುಲ್ವಾಮಾದಲ್ಲಿ ಬ್ಲಾಸ್ಟ್ ಆಗಿ ನಮ್ಮ ಯೋಧರು ಛಿದ್ರ ಛಿದ್ರಗೊಂಡು ಸತ್ತೋದಾಗ ಹೋದ ಏಕೈಕ ಪತ್ರಕರ್ತ ನಾನು. Yes, it's my commitment. ನನಗೆ ಈ ದೇಶದ ಬಗ್ಗೆ, ರಾಜ್ಯದ ಬಗ್ಗೆ, ನಮ್ಮ ಊರುಗಳ ಬಗ್ಗೆ ನನಗೆ ಗೌರವ ಇದೆ, ಪ್ರೀತಿ ಇದೆ, ಅಭಿಮಾನ ಇದೆ. ಅವಕ್ಕೇನಾದ್ರೂ ಆಗುತ್ತಾ ಅಂತ ಭಯ ಆಗುತ್ತೆ. ಉತ್ತರ ಕರ್ನಾಟಕದಲ್ಲಿ ನೆರೆ ಬಂತು ಅಂದ ಕೂಡಲೇ ಜೀವ ತಲ್ಲಣಿಸುತ್ತೆ ರೀ. ಕೊಡಗಿನಲ್ಲಿ ನೆರೆ ಹಾವಳಿ ಅಂತಂದ್ರೆ ಜೀವ ತಲ್ಲಣಿಸುತ್ತೆ. ಹತ್ತಾರು ಜನ ನಾ ನಾಪತ್ತೆ ಆಗಿದ್ದಾರೆ, ಸತ್ತೋಗಿದ್ದಾರೆ. ನಾವು ಮಿಡಿಬೇಕು, ನಾವು ಅದಕ್ಕೆ ರಿಯಾಕ್ಟ್ ಮಾಡಬೇಕು. ಅದು ನನ್ನ ನನ್ನ ಪರ್ಸನಲ್ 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 ಕೆಲಸ. ವೈಯಕ್ತಿಕವಾಗಿ ನನ್ನ ಬದುಕಿನಲ್ಲಿ ನಾನು ಅನ್ಹ್ಯಾಪಿ ಮ್ಯಾನ್. ನನ್ನ ಮಗಳು ದೊಡ್ಡವಳು, ನೀವು ನೋಡಬೇಕು. She is a very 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 beautiful reporter, responsible reporter. Indian ಎಕ್ಸ್ಪ್ರೆಸ್ನಲ್ಲಿ ಆ ಹುಡುಗಿ ಒಂದು ಉತ್ತಮ ಹುದ್ದೆಯಲ್ಲಿದ್ದಾಳೆ. ಎರಡನೇ ಮಗಳು ನನ್ನ ಜೊತೆ ಕೆಲಸ ಮಾಡ್ತಾಳೆ. ನನ್ನ ಓಮನಸೆ ಪತ್ರಿಕೆಯ ಸಹ ಸಂಪಾದಕಿ ಅವಳು. ನನ್ನ ಮಗ ನನ್ನ ದೊಡ್ಡ ಜೀವನದ ಅತಿ ದೊಡ್ಡ ಸಾಧನೆ ಅಂದ್ರೆ ಇದು ಯಾವುದಲ್ಲ, ಪತ್ರಿಕೆನೂ ಅಲ್ಲ, ಟಿವಿ ಅಲ್ಲ, ಮತ್ತೊಂದಲ್ಲ. ನನ್ನ ಜೀವನದ ಬಹಳ ದೊಡ್ಡ ಸಾಧನೆ ಅಂದ್ರೆ ನನ್ನ ಶಾಲೆ, ಪ್ರಾರ್ಥನಾ ಸ್ಕೂಲ್. ಇಲ್ಲಿ ಒಂದು ರೂಪಾಯಿ ಡೊನೇಷನ್ ಇಲ್ಲ, ಜಾತಿ ಕೇಳೋದೇ ಇಲ್ಲ, ಅಪ್ಲಿಕೇಶನ್ ಫಾರಂ ಜಾತಿನೇ ಇಲ್ಲ.
ನನ್ನ ನಾಲ್ಕನೇ ಮಗ ಆ Himavanth is a wonderful boy. ಶಾಲೆಗೆ ಹೋಗ್ತಾ ಇದ್ದಾನೆ, ಪುಟಾಣಿ, ದೊಡ್ಡ ದೊಡ್ಡ ಕಣ್ಣು, ಅಪ್ಪ ಹಂಗಂದ್ರೇನು, ಅಪ್ಪ ಹಿಂಗಂದ್ರೇನು, ಅವ್ನು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ. Personally I am a very happy man. Happy man ಅಂತ ಏನಿರ್ತಾನೆ ಅವ್ನು ಹಿಂಗೆ ಹೆಂಡ್ತೀರ್ ನೋಡಿ ಹೊಡ್ಕೊಂಡು ಓಡಾಡಲ್ಲ. Rajkumar was a happy man, Uday Kumar was a happy person, Kalyan Kumar was a ಹಾ ಎಂತ ವಂಡರ್ಫುಲ್ ಆಕ್ಟರ್. ನಾವು ಅವ್ರನ್ನೆಲ್ಲ ನೋಡ್ಕೊಂಡು ಬೆಳೆದಿದ್ದೀವಿ. ಇವ್ರು ಯಾಕ್ರಿ ಹಿಂಗೆ ನೆಮ್ಮದಿ ಇರಕ್ಕಾಗಲ್ಲ, ಸ್ಟೂಪಿಡ್ ಫೆಲೋಸ್. ಹಾಗಂತ ಹೇಳ್ತಾ ನಾನು ಈ ವಾರದ ನನ್ನ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ನಮಸ್ಕಾರ ಹೇಳ್ತಾ ಇದ್ದೀನಿ. ನಿಮಗೆ ಒಳ್ಳೇದಾಗ್ಲಿ, ಈ ವಾರ ನಿಮಗೆ ಎಲ್ಲ ಸಂತೋಷವೂ ಸಿಗ್ಲಿ. ಸರಿ, ಮತ್ ಮಾತಾಡೋಣ. ನನ್ನ ಯೂಟ್ಯೂಬ್ ಬೆಲ್ ಬೆಳಗ್ಗೆ ಬೆಳಗೆರೆ ನೋಡ್ತಾ ಇರಿ. ನನ್ಗೆ ಅಲ್ಲೊಂದು ಬಟನ್ ಇರುತ್ತೆ, ಆ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ರವಿ ಬೆಳಗೆರೆ ಕಾಂಟ್ಯಾಕ್ಟಲ್ಲಿ ಇರ್ಬೇಕು ನೀವು. ನಾನು ತಪ್ಪು ಮಾಡಿದ್ರೆ ಏಯ್ ಅವಿವೇಕಿ ಅಂತ ಬುದ್ಧಿ ಹೇಳ್ಬೇಕು. ಫೇಸ್ಬುಕ್ಕಲ್ಲಿ ಸಿಗ್ತೀನಿ, ವಾಟ್ಸಪ್ಪಲ್ಲಿ ಸಿಗ್ತೀನಿ, ಭಾನುವಾರ ಭಾನುವಾರ ಆಫೀಸಲ್ಲಿ ಸಾಮಾನ್ಯ ಇರ್ತೀನಿ. ಬನ್ನಿ ಮೀಟ್ ಮಾಡೋಣ, love cup of coffee, be happy ಅಲ್ವಾ? ಬಾಯ್.